ಡಿಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಡಿನ್ನರ್ ಮೀಟಿಂಗ್ ರೀತಿಯಲ್ಲಿ ಡಿನ್ನರ್ ಪಾಲಿಟಿಕ್ಸ್ ನಡೆದಿದೆ. ಅದನ್ನ ಅವರು ಡಿನ್ನರ್ ಪಾಲಿಟಿಕ್ಸ್ ಎಲ್ಲ ಊಟಕ್ಕೆ ಕರೆದಿದ್ರಪ್ಪ, ಈ ಭಾಗದಲ್ಲಿ ನಮ್ಮ ನಾಯಕರುಗಳು ಎಲ್ಲ ಸೇರಿ ಒಟ್ಟಿಗೆ ಊಟ ಮಾಡಿದೀವಿ ಅಂತ ಅವರು ಸೇರಿದಂತೆ ಅನೇಕರು ಮಾತನಾಡಿದ್ದಾರೆ. ಬಾಲಕೃಷ್ಣ ಅವರು ಕೂಡ ಅದನ್ನ ಹೇಳ್ತಾ ಇದ್ದಾರೆ, ಇದು ಡಿನ್ನರ್ ಮೀಟಿಂಗೋ ಪಾಲಿಟಿಕ್ಸೋ ಅಲ್ಲ ಅಂತ. ಆದ್ರೆ ಇದರ ಹಿಂದೆ ನಡೀತಿರುವ ಚರ್ಚೆಗಳನ್ನ ಗಮನಿಸ್ತಾ ಇದ್ರೆ ಯತೀಂದ್ರ ಅವರು ಕೊಟ್ಟ ಹೇಳಿಕೆಯ ನಂತರದಲ್ಲಿ ಒಂದ್ ವೇಳೆ ಏನಾದ್ರೂ ಶಾಸಕರ ಬೆಂಬಲ ಬಲ ಅಂತ ಬಂದ ಸಂದರ್ಭ ಡಿಕೆ ಶಿವಕುಮಾರ್ ಆ ಬಲ ಕಡಿಮೆ ಇರೋ ಕಾರಣಕ್ಕಾಗಿ ಎಲ್ಲರನ್ನ ಒಗ್ಗೂಡಿಸುವಂತ ಪ್ರಯತ್ನವನ್ನ ಅವ್ರು ಇವತ್ತು ಮಾಡ್ತಾ ಇಲ್ಲ, ಕಳೆದ ಹಲವಾರು ತಿಂಗಳುಗಳಿಂದನೇ ಅದನ್ನ ಆರಂಭ ಮಾಡಿದ್ದಾರೆ. ಅದ್ ನಾವೆಲ್ಲ ಗಮನಿಸಿದ್ವಿ. ಬೇರೆ ಬೇರೆ ರೀತಿಯಲ್ಲಿ ನಾಯಕರನ್ನ ಭೇಟಿ ಆಗೋದು, ಜೈಲಿಗೆ ಹೋಗಿ ಶಾಸಕರನ್ನ ಭೇಟಿಯಾಗಿ ಬಂದ್ರು, ಈ ತರದೆಲ್ಲವನ್ನ ತಮ್ಮ ಬಲವನ್ನ ಹೆಚ್ಚಿಸ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದರ ಭಾಗವಾಗಿನೇ ಯತೀಂದ್ರ ಅವರು ನೀಡ್ತಿರೋ ಹಿನ್ನೆಲೆ ಹೇಳಿಕೆ, ಅದರ ಹಿನ್ನೆಲೆ ಮತ್ತು ಏನ್ ಸಂದೇಶ ಕೊಡೋಕ್ ಹೊರಟಿದ್ದಾರೆ, ಇವೆಲ್ಲವೂ ಈ ಮೀಟಿಂಗ್ ನಲ್ಲಿ ಚರ್ಚೆ ಆಯ್ತು ಅಂತ ಹೇಳಲಾಗ್ತಿದೆ. ಅದೇ ಚರ್ಚೆ ಆಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಈ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ನಮ್ಮ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ಇಬ್ಬರು ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು, ಒಬ್ಬರು ಹೊನಕೆರೆ ನಂಜುಂಡೇಗೌಡರಿದ್ದಾರೆ, ಇನ್ನೊಬ್ಬರು ಡಾಕ್ಟರ್ ಬಸವರಾಜ್ ಇಟ್ನಾಳ್ ಅವರಿದ್ದಾರೆ. ಇಬ್ಬರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ.
ನಂಜುಂಡೇಗೌಡ್ರೆ, ನಾವು ಮೊದಲೇ ಈ ವಿಚಾರದ ಬಗ್ಗೆ ಒಂದಿನ ಚರ್ಚೆ ಮಾಡಿದ್ವಿ. ಅಂದ್ರೆ ಏನಾಗ್ಬೇಕಿತ್ತು ಚರ್ಚೆ? ಬೆಳಗಾವಿಯಲ್ಲಿ ಒಂದ್ ಅಧಿವೇಶನ ನಡೆಯುತ್ತೆ ಆ ಭಾಗದ ಸಮಸ್ಯೆಗಳನ್ನ ಚರ್ಚೆ ಮಾಡೋದಕ್ಕೆ. ಆದ್ರೆ ದುರದೃಷ್ಟವಶಾತ್ ಇಲ್ಲಿ ಮತ್ತೆ ನಾಯಕತ್ವ ಬದಲಾವಣೆ ಕುರಿತಾಗೇನೆ ಇನ್ನೂ ಕೂಡ ಇದೆ ಸೆಷನ್. ಆದ್ರೆ ಈ ಚರ್ಚೆನೆ ಹೆಚ್ಚು ಮೇಲುಗೈಯನ್ನ ಸಾಧಿಸ್ತಾ ಇದೆ. ಇದಕ್ಕೆ ಕಾರಣ ಆಗಿದ್ದು ಈ ಬಾರಿ ಯತೀಂದ್ರ ಅವರು. ಏನ್ ಪ್ರತಿಕ್ರಿಯೆ ಕೊಡ್ತೀರಿ ಈ ಡಿನ್ನರ್ ಮೀಟಿಂಗ್ ಗೆ ಸಂಬಂಧಪಟ್ಟಂತೆ? ಡಿನ್ನರ್ ಮೀಟಿಂಗ್ ಅಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ, ಏನ್ ನಡೀತಾ ಇದೆ ಬಣದ ಒಳಗೆ?
ನೋಡಿ, ದೆಹಲಿಯಿಂದ ಒಂದು ಸಂದೇಶ ಬರುತ್ತೆ ಅಧಿವೇಶನ ಆರಂಭಕ್ಕೆ ಮುಂಚೆ. ನೋಡಿ, ವಿಧಾನಮಂಡಲ ಅಧಿವೇಶನ ನಡೀತಾ ಇದೆ, ಲೋಕಸಭಾ ಸಂಸತ್ತಿನ ಅಧಿವೇಶನ ನಡೀತಾ ಇದೆ. ಈ ಸಂದರ್ಭದಲ್ಲಿ ನೀವು ವಿಪಕ್ಷಗಳಿಗೆ, ವಿರೋಧ ಪಕ್ಷಗಳಿಗೆ ವಸ್ತು ಆಗ್ಬೇಡಿ, ವಿರೋಧ ಪಕ್ಷಗಳಿಗೆ ನಾವು ಟೀಕೆಗೊಳಗಾಗಬಾರ್ದು, ಹಂಗಾಗಿ ಒಗ್ಗಟ್ಟು ಪ್ರದರ್ಶನ ಮಾಡಿ ಅಂತ ಹೇಳಿ ಅವ್ರು ಸಂದೇಶ ಕೊಡ್ತಾರೆ. ಆಮೇಲೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಸೇರಿ ಅಂತ ಹೇಳ್ತಾರೆ. ಮೊದಲಿಗೆ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೀತಾರೆ. ಆ ನಂತರ ಡಿ.ಕೆ. ಶಿವಕುಮಾರ್ ಅವರು ಸಿದ್ದರಾಮಯ್ಯನವ್ರನ್ನ ಬ್ರೇಕ್ಫಾಸ್ಟ್ ಮೀಟಿಂಗ್ ಕರೀತಾರೆ. ನಾವೆಲ್ಲ ಒಟ್ಟಾಗಿದ್ದೀವಿ ಅಂತ ಪ್ರದರ್ಶನ ಮಾಡ್ತಾರೆ, ಒಗ್ಗಟ್ಟನ್ನು ಪ್ರದರ್ಶಿಸ್ತಾರೆ. ಆದ್ರೆ ಇದ್ದಕ್ಕಿದ್ದಕ್ಕೆ ಅಧಿವೇಶನದ ಸಂದರ್ಭದಲ್ಲಿ ಹೈಕಮಾಂಡ್ ಏನ್ ಮಾಡ್ಬೇಡಿ ಅಂತ ಹೇಳಿದ್ರು ಅದನ್ನೇ ಮಾಡಿದ್ದಾರೆ. ಯತೀಂದ್ರ ಅನಗತ್ಯವಾಗಿ ಮಾತಾಡಿದ್ದಾರೆ. ಯತೀಂದ್ರ ಅನಗತ್ಯವಾಗಿ ಮಾತಾಡಬಾರ್ದಾಗಿತ್ತು. ಈ ಹಿಂದೆ ಕೂಡ ಯತೀಂದ್ರ ಬೆಳಗಾವಿಯ ಒಂದು ಸಮಾವೇಶದಲ್ಲಿ, ಬೆಳಗಾವಿಯ ಸಮಾರಂಭದಲ್ಲಿ ಇವರು ಜಾರಕಿಹೊಳಿ ಅವರು ನಮ್ಮ ಅಪ್ಪನ ಉತ್ತರಾಧಿಕಾರಿ, ನಮ್ಮ ತಂದೆ ಉತ್ತರಾಧಿಕಾರಿ ಅಂತ ಹೇಳಿದ್ರು. ರಾಜಕಾರಣದ ಸಂಧ್ಯಾಕಾಲದಲ್ಲಿದ್ದಾರೆ, ಕೊನೆಘಟ್ಟದಲ್ಲಿದ್ದಾರೆ ನಮ್ಮ ತಂದೆಯವರು. ಅವ್ರ ಉತ್ತರಾಧಿಕಾರಿಯಾಗಿ ವೈಚಾರಿಕವಾಗಿ ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಎಲ್ಲ ರೀತಿಯಲ್ಲೂ ಸತೀಶ್ ಜಾರಕಿಹೊಳಿ ಅವರು ಅವ್ರ ಉತ್ತರಾಧಿಕಾರಿ ಆಗೋದಕ್ಕೆ ಅರ್ಹತೆ ಇದೆ, ಅವ್ರಿಗೆ ಅರ್ಹರಾಗಿದ್ದಾರೆ ಅಂತ ಹೇಳಿದ್ರು. ಇವೆಲ್ಲ ಅನಗತ್ಯವಾದ ಚರ್ಚೆ. ಇದಾದ ತಕ್ಷಣ ಈಗ ನೋಡಿ, ಅಲ್ಲಿ ಡಿನ್ನರ್ ಮೀಟಿಂಗ್ ನಡೆದಿದೆ ಅಂತ ಸುದ್ದಿ ಇದೆ. ಯಾವ್ದೋ ಫಾರ್ಮ್ ಹೌಸ್ ಅಲ್ಲಿ ಸೇರಿದ್ರು, ಒಂದು ಡಿ.ಕೆ. ಶಿವಕುಮಾರ್ ಅವ್ರ ಬೆಂಬಲಿಗರು 25ರಿಂದ 30 ಜನ ಇದ್ರು ಅಂತ ಹೇಳಿ ಹೇಳ್ತಾರೆ. ಈ ಅನಗತ್ಯವಾದಂತ ಇದು. ನೋಡಿ, ಸಂಸತ್ನಲ್ಲಿ ಕಾಂಗ್ರೆಸ್ ಅತ್ಯಂತ ಆಡಳಿತ ಪಕ್ಷದಿಂದ ಅತ್ಯಂತ ವಾಗ್ದಾಳಿಯನ್ನು ಎದುರಿಸ್ತಾ ಇದೆ. ಅಮಿತ್ ಶಾ ಮತ್ತೆ ರಾಹುಲ್ ಗಾಂಧಿ ನಡುವೆ ಜಟಾಪಟಿ ನಡೆದ್ಬಿಟ್ಟಿದೆ. SIR ಬಗ್ಗೆ, ಬೇರೆ ಬೇರೆ ಇಶ್ಯೂಗಳ ಬಗ್ಗೆ ಜಟಾಪಟಿ ನಡೆದಿದೆ. ಒಂದೇ ಮಾತರಂ ವಿಷಯದಲ್ಲಿ ಜಟಾಪಟಿ ನಡೆದಿದೆ. ಇಂಥ ಸಂದರ್ಭದಲ್ಲಿ ತಮ್ಮ ಪಕ್ಷದ ಬೆಂಬಲಕ್ಕೆ ನಿಲ್ಬೇಕಾದಂತ ಕಾಂಗ್ರೆಸ್ ನಾಯಕರು ಈ ತರ ನಾಯಕತ್ವ ಕಿತ್ತಾಡ್ಕೊಂಡು ಹಾಸ್ಯಾಸ್ಪದ ಆಗ್ತಾ ಇದ್ದಾರೆ, ನಗೆ ಪಾಡ್ಲಿಕ್ಕೆ ಗುರಿ ಆಗ್ತಿದ್ದಾರೆ ಅಂತ ನನ್ಗನ್ಸುತ್ತೆ ಮೇಡಮ್.
ನಿನ್ನೆ ಡಿಕೆ ಶಿವಕುಮಾರ್ ಅವರ ಬಣ ಒಂದು ಮೀಟಿಂಗ್ ಅನ್ನ ಸೇರಿದೆ. ಈ ಮೀಟಿಂಗ್ ಸಂದರ್ಭದಲ್ಲಿ ಚರ್ಚೆಗಳು ಕೂಡ ಆಗಿದೆ ಅಂತ ಹೇಳ್ತಿದ್ದಾರೆ. ಅವ್ರು ಮೀಟಿಂಗ್ ಆಗಿಲ್ಲ, ನಾವೆಲ್ಲ ಒಟ್ಟಿಗೆ ಊಟಕ್ಕೆ ಸೇರಿದ್ವಿ ಅಂತ. ಯತೀಂದ್ರ ಅವರ ಹೇಳಿಕೆ ಹಿನ್ನೆಲೆಯಲ್ಲಿ ಇವರೆಲ್ಲರೂ ಒಗ್ಗಟ್ಟಾಗಿದ್ದಾರೆ, ಒಟ್ಟಾಗಿದ್ದಾರೆ ಅಂತ ಅನ್ಸುತ್ತಾ? ಅಥವಾ ಈ ಸೆಷನ್ ಮುಗಿದ ನಂತರ ಏನ್ ಮಾಡ್ಬೇಕು ಅನ್ನೋದನ್ನ ಒಂದು ಸೂತ್ರವನ್ನ ಸಿದ್ಧ ಮಾಡೋದಕ್ಕೆ ಅಥವಾ ಒಂದು ರಚನೆಯನ್ನ ಮಾಡೋದಕ್ಕೆ ಒಗ್ಗಟ್ಟಾಗಿದ್ದಾರಾ? ಏನ್ ಅನ್ಸುತ್ತೆ ತಮ್ಗೆ?
ಈಗ ಡಿಕೆ ಶಿವಕುಮಾರ್ ಬಣದ ಶಾಸಕರಾಗ್ಲಿ, ಸಿದ್ದರಾಮಯ್ಯ ಬಣದ ಶಾಸಕರಾಗ್ಲಿ ಒಟ್ಟಿಗೆ ಸೇರ್ಕೊಂಡು ಡಿನ್ನರ್ ಮಾಡಿದ್ರು ಅಥವಾ ಬ್ರೇಕ್ಫಾಸ್ಟ್ ಮಾಡಿದ್ರು ಅಥವಾ ಕಾಫಿ ಕುಡಿದ್ರು, ಅವ್ರು ಏನು ಚರ್ಚೆ ಮಾಡೋದಕ್ಕೆ ಸಾಧ್ಯ ಅಥವಾ ಆ ಚರ್ಚೆಯ ಪರಿಣಾಮ ಏನಾಗೋದಕ್ಕೆ ಸಾಧ್ಯ? ಈಗ ಈ ಶಾಸಕರ ಮಾತುಗಳನ್ನ ಕೇಳಿ ಅಂತ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ತಗೊಳ್ಳೋದಿಲ್ಲ. ಹಾಗೇನೆ ಈಗ ಹೈಕಮಾಂಡ್, ಪಾರ್ಟಿ ಹೈಕಮಾಂಡ್ ಒಂದು ಸಾರಿ ಹೇಳಿ ಆದ್ಮೇಲೆ ಇಬ್ರು ನಾಯಕರುಗಳು ಒಗ್ಗಟ್ಟಿನ ಪ್ರದರ್ಶನವಂತೂ ಮಾಡಿದ್ದಾರೆ. ಅದು ಆದ ಮೇಲೆ ಅದಕ್ಕೆ ಕಾರಣ ಸಾವಿರಾರು ಇರಬಹುದು. ಒಂದು ಅಧಿವೇಶನದ ಕಾಲದಲ್ಲಿ ಈ ತರದ ಒಂದು ಮುಜುಗರ ಆಗೋದು ಬೇಡ ಹಾಗೆ ಅಂತ ಇರ್ಬೋದು, ಮತ್ತೆ ಅದು ಸರಿ ಕೂಡ. ಹಾಗಿರುವಾಗ ಇನ್ನಿತರ ಜನ ಏನಕ್ಕೆ ಯಾಕೆ ಮಾತಾಡ್ತಿದ್ದಾರೆ? It is simple posturing. ನಾನು ಹೇಳಿದ್ನಲ್ಲ, ಶಾಸಕರ ಮಾತನ್ನು ಕೇಳ್ಕೊಂಡು ಅದು ಡಿಕೆ ಶಿವಕುಮಾರ್ ಬಣದ ಶಾಸಕರಾಗ್ಲಿ ಅಥವಾ ಸಿದ್ದರಾಮಯ್ಯ ಬಣದ ಶಾಸಕರಾಗಿರ್ಲಿ, ಅವರು ಚರ್ಚೆ ಮಾಡಿ ಅದು ಒಂದು ಠರಾವು ಪಾಸ್ ಮಾಡ್ಕೊಂಡು ಹೈಕಮಾಂಡ್ ಕೊಡ್ತಾರ, ಅದನ್ನ ಹೈಕಮಾಂಡ್ ಕೇಳ್ತದ? ಅದು ಪ್ರಸ್ತುತವ ಈಗ? ಅದೆಲ್ಲ ಅಲ್ಲ. They are simply trying to flex their muscles. ತಮ್ಮ ಬಲಾಬಲವನ್ನ ಪರಸ್ಪರ ತೋರಿಸ್ಕೊಳ್ತಿದ್ದಾರೆ. ಈಗ ಅಧಿಕಾರ ಹಸ್ತಾಂತರ ಆಗ್ಬೇಕು ಅಂತ ಮಾತುಕತೆ ಆಗಿದೆ ಅಂತ ಇಡೀ ಜಗತ್ತಿಗೆ ಗೊತ್ತಿದೆ, ಆಗಿದೆ, ಗೊತ್ತಿದೆ. ಅದು ಅದರ ರೀತಿ ನೀತಿಗಳು ಹೇಗೆ? ಈಗ ರಾಜಕೀಯವಾಗಿ ಮಾತಾಡೋದಾದ್ರೆ ಸಿದ್ದರಾಮಯ್ಯನವರ ಅಹಿಂದ ನಾಯಕತ್ವ ಅಥವಾ ಅಹಿಂದ ರಾಜಕಾರಣ, ಗ್ಯಾರಂಟಿ ರಾಜಕಾರಣ, ಅವರ ಸಮಾಜವಾದಿ ಒಂದು ಧೋರಣೆಗಳು, ಅವೆಲ್ಲ ಚರ್ಚೆ ಬೇರೆ ವಿಚಾರ. ಆದ್ರೆ 2023 ಚುನಾವಣೆಯಲ್ಲಿ ಆ ಚುನಾವಣೆಯ ಜಯದ ಅಮೋಘ ಜಯದ ಇಬ್ಬರೇ ಪಾಲುದಾರರು. ಉಳಿಕೆ ಚರ್ಚೆ ಬೇರೆ, ಖರ್ಗೆ ಯಾಕೆ ಮುಖ್ಯಮಂತ್ರಿ ಆಗ್ಬಾರ್ದು, ಪರಮೇಶ್ವರ್ ಯಾಕೆ ಆಗ್ಬಾರ್ದು, ಜಾರಕಿಹೊಳಿ, ಅವೆಲ್ಲ ಬೇರೆ ಚರ್ಚೆಗಳು. ಆದ್ರೆ 23 ಚುನಾವಣೆಯ ವಿಜಯದ ಪಾಲುದಾರರು ಯಾರು, ಪ್ರಮುಖವಾಗಿ ಯಾರು? ಇಬ್ಬರೇ ಜನ. ಅವರಿಬ್ಬರ ಮಧ್ಯೆ ಒಂದು ಅಧಿಕಾರ ಆಗಬೇಕು ಆಗಿದೆ, ಆಗಿಲ್ಲ ಆಗಿಲ್ಲ ಅಂತ ಯಾರು ಹೇಳಿಲ್ಲ ಇಲ್ಲಿವರೆಗೂ, ಗೊತ್ತಾಗ ಮಂಜುಳಾ ಅವರೇ.
ಆಗಿದೆ ಅಂತಾನು ಹೇಳ್ತಿಲ್ವಲ್ಲ.
ಅದೇ ಆ ಒಂದು ಪ್ರಶ್ನೆಯನ್ನ ಹಾರಕ್ಕೆ ಉತ್ತರ ಕೊಡ್ತಾರೆ ಅದೇ ಉತ್ತರ. ಯಾವ ಪ್ರಶ್ನೆಯಿಂದ ಇವರು ದೂರ ಓಡ್ತಿದ್ದಾರೆ ಅದಕ್ಕೆ ಅದೇ ಉತ್ತರ. ಈಗ ಸಿದ್ದರಾಮಯ್ಯನವರಿಗೆ ಪತ್ರಿಕಾ ಜಂಟಿ ಪತ್ರಿಕಾಗೋಷ್ಠಿಯಲ್ಲಿ ದಿನ ಬ್ರೇಕ್ಫಾಸ್ಟ್ ಮೀಟಿಂಗ್ ಆದ್ಮೇಲೆ ಪತ್ರಕರ್ತರು ಕೇಳ್ತಾರೆ, ಈ ತರದ ಒಪ್ಪಂದ ಆಗಿತ್ತಾ ಇಲ್ವಾ ಅಂತೇಳಿ. ಅದು ಎಸ್ ಆರ್ ನೋ ಕ್ವಶನ್. ಅದು ಆಗಿಲ್ಲ ಆಗಿಲ್ಲ ಅಂತ ಹೇಳ್ಬಿಡ್ಬೇಕಲ್ಲ ಸಿದ್ದರಾಮಯ್ಯ.
ಹ್ಮ್
ಪತ್ರ ರೇಗೋದೇನು, ನೀವೇ ಊಹೆ ಮಾಡ್ಕೊಂಡ್ ಮಾಡ್ತಿದ್ರೆ ಅರೆ ಆ ಊಹೆ ಮಾಡ್ಕೊಂಡು
ಅಲ್ಲ, ಅದನ್ನ ಡಿಕೆ ಶಿವಕುಮಾರ್ ಇದಾಯ್ತು, ಒಂದ್ ಪಕ್ಕಕ್ಕೆ ಇಟ್ಬಿಡೋಣ. ಈಗ ಅಧಿಕಾರ ಸಿಗಬೇಕಾಗಿದ್ದು ಡಿಕೆ ಶಿವಕುಮಾರ್ ಅವ್ರಿಗೆ, ಸಿದ್ದರಾಮಯ್ಯ ಹೇಳಿಲ್ಲ. ಸಿದ್ದರಾಮಯ್ಯ ಅಧಿಕಾರದಲ್ಲಿದ್ದಾರೆ, ಅಧಿಕಾರವನ್ನ ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಅಂದ್ಕೊಂಡ್ರು ಡಿಕೆ ಶಿವಕುಮಾರ್ ಆದ್ರೂ ಬಾಯ್ಬಿಟ್ಟು ಹೇಳ್ಬೋದಲ್ಲ, ಅಥವಾ ಹೈಕಮಾಂಡ್ ಆದ್ರೂ ಹೇಳ್ಬೋದಲ್ಲ. ಈಗ ಯಾಕೆ ಒಬ್ಬರನ್ನೇ ಸಿದ್ದರಾಮಯ್ಯ ಸುತ್ತಲೇ ಸುತ್ತಬೇಕು?
DK Shivakumar world is the world ಅಂತ ಟ್ವೀಟ್ ಮಾಡೋದಾಗ್ಲಿ ಅಥವಾ ಒಂದು ಟೈಮ್ಸ್ ನಾಗ ಕೊಟ್ಟ ವರದಿ ಒಂದು ಸಂದರ್ಶನದಲ್ಲಿ ಪರೋಕ್ಷವಾಗಿ ಹೇಳಿಬಿಟ್ಟಿದ್ದಾರೆ. ಮತ್ತೆ ಡಿಕೆ ಶಿವಕುಮಾರ್ ಒಂದ್ ನಿಮಿಷ,
ವಾಪಸ್ ಅದನ್ನ ಇಲ್ಲ ಅಂತ ಹೇಳಿದ್ರು, ವಾಪಸ್ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೋ ಅದೇ ಅಂತ ಹೇಳಿದ್ರು.
ಈಗ ನಾವು ಒಪ್ಪಂದ ಆಗೇ ಇಲ್ಲ ಅನ್ನೋ ಒಂದು ಇದಕ್ಕೆ ತೀರ್ಮಾನಕ್ಕೆ ಬರ್ಬೇಕಾಗಿಲ್ಲ. ಒಂದು ಒಪ್ಪಂದ ಆಗಿಯೇ ಅವರು ಮುಖ್ಯಮಂತ್ರಿ ಆಗಿರೋದು, ಇವರು ಉಪಮುಖ್ಯಮಂತ್ರಿ ಆಗಿರೋದು. ಯಾವುದೇ ಮಾತುಕತೆ ಇಲ್ಲದೆ ಆ ತೀರ್ಮಾನ ಬಂದಿಲ್ಲ. ಹಾಗಿರುವಾಗ ಈಗ ಅಧಿಕಾರದಲ್ಲಿ ಸಿದ್ದರಾಮಯ್ಯ ಇದ್ದಾರೆ.
ಇಟ್ನಾಳ್ ಅವ್ರೆ, ನೀವ್ ಹೇಳೋ ರೀತಿಯಲ್ಲಿ ಒಪ್ಪಂದ ಆಗಿದೆ ಅನ್ನೋದನ್ನ ಈ ಬಣದವರು ಮತ್ತು ಹತ್ತಿರದವರು ಹೇಗೆ ಹೇಳ್ತಾರೆ ಅಂದ್ರೆ, ಒಂದು ಮಾತುಕತೆ ಆಗಿತ್ತು. ಆ ಮಾತುಕತೆಯ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಈ ತರದ ಅಧಿಕಾರ ಬದಲಾವಣೆ ಆಗೋದೇ ಆದ್ರೆ ಮೊದಲ ಭಾಗದಲ್ಲಿ ಡಿಕೆ ಶಿವಕುಮಾರ್ ಅವರು ಸರ್ಕಾರದ ಭಾಗ ಆಗಿರಬಾರ್ದು, ನಾನು ಹೇಳಿದ ಸಂಪುಟವೇ ರಚನೆ ಆಗ್ಬೇಕು, ಸಚಿವ ಸಂಪುಟ ರಚನೆ ಆಗ್ಬೇಕು, ಹಾಗಿದ್ರೆ 2 ವರ್ಷಕ್ಕೆ 2.5 ವರ್ಷಕ್ಕೆ ಸಂಪೂರ್ಣ ಬಿಟ್ಕೊಟ್ಟು ಅವರು ಮತ್ತು ಅವರಿಗೆ ಬೇಕಾದ ಸಂಪುಟವನ್ನ ರಚನೆ ಮಾಡ್ಕೊಡ್ಲಿ ಅಂತ ಕೇಳಿದ್ರು. ಡಿಸಿಎಂ ಹುದ್ದೆ ಸೃಷ್ಟಿ ಅವರ ಮಾತಿನಲ್ಲಿ ಇರ್ಲಿಲ್ಲ ಅಂತ. ಒಂದ್ ವೇಳೆ ಇದು ನಿಜ ಆಗಿದ್ರೆ, ಈ ತರದ್ದು ಒಂದು ಚರ್ಚೆ ಇದೆ, ಈ ತರದ ಮಾತುಕತೆನೂ ಇದೆ, ಇದೇ ನಿಜ ಆಗಿದ್ರೆ ಅಲ್ಲಿ ನಡೆದಿರೋ ಮಾತುಕತೆಗೆ ಅರ್ಥನೇ ಇರೋದಿಲ್ಲ. ಯಾಕಂದ್ರೆ ಇಲ್ಲಿ ನಂಬರ್ 2 ಬಂದ್ಬಿಟ್ರು ಆಗಿ.
ಇಲ್ಲ, ಈಗ ಆ ಮಾತು, ಆ ಒಪ್ಪಂದದ ಕರಾರುಗಳೇನು, ಒಡಂಬಡಿಕೆಗಳೇನು, ಆ ವಿವರಗಳು ಗೊತ್ತಿರೋದು ಸೋನಿಯಾ ಗಾಂಧಿ ಅವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ, Venugopal, Surjewala, Kharge, DK Shivakumar, DK Suresh, Siddaramaiah, ಇವರನ್ನ ಬಿಟ್ಟು ಬೇರೆಯವ್ರಿಗೆ ಗೊತ್ತಿರೋದಿಲ್ಲ. ಇನ್ನು ಉಳಿದವರೆಲ್ಲ ಊಹೆಗಳು ಮಾಡ್ಕೋಬೇಕು ನಾವು ಅಷ್ಟೇ. ಆದ್ರೆ ಒಪ್ಪಂದ ಆಗಿದೆ ಅಂತ ಒಟ್ಟಾರೆಯಾಗಿ ಗೊತ್ತಿದೆ ನಮ್ಗೆ. ಅದು ಕರಾರುಗಳೇನು, ಏನು ಕಂಡೀಷನ್ಸ್ ಏನು ಅವೆಲ್ಲ ನಮ್ಗೆ ಗೊತ್ತಿಲ್ಲ. ಆದ್ರೆ ನಾನು ಹೇಳ್ತಾ ಇರೋದು ನನ್ ಪಾಯಿಂಟ್ ಬೇರೆ. ಒಪ್ಪಂದ ಆಗೇ ಇಲ್ಲ ಅಂತ ಹೇಳಿ ಆದ್ಮೇಲೆ ಒಬ್ಬ ಅಧಿಕಾರೂಢ ಮುಖ್ಯಮಂತ್ರಿ ಅದನ್ನ ಗಟ್ಟಿಯಾಗಿ ಹೇಳ್ಬೇಕಲ್ಲ ಆಗಿಲ್ಲ ಅಂತ, ಮೊದಲನೇದು. ಆಮೇಲೆ ಆಯ್ತು, ಅದೆಲ್ಲ ಬಿಟ್ಕೊಂಡು ಅದೆಲ್ಲವನ್ನು ಬದಿಗಿಟ್ಟು ಈಗ ಅಧಿವೇಶನ ಕಾರಣಕ್ಕೂ ಮತ್ತೊಂದು ಯಾವ್ದೋ ಕಾರಣಕ್ಕೂ ಒಗ್ಗಟ್ಟಿನ ಪ್ರದರ್ಶನ ಮಾಡುವಾಗ ಬಹಳ ಅತ್ಯಂತ ಬಹಳ ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾದ್ದು ಮುಖ್ಯಮಂತ್ರಿಯ ಮಗ. ಬೇರೆಯವ್ರು ಏನೋ ಹೇಳ್ಕೊಳ್ಳಿ, ಸಿದ್ದರಾಮಯ್ಯ ಬೆಂಬಲಕ್ಕೆ ನಿಲ್ತಂತ ಶಾಸಕರೇನೋ ಹೇಳ್ಕೊಳ್ಳಿ, ಒಬ್ಬ ಅವರ ಮಗ is just MLC. ಇವರೇ ಉತ್ತರಾಧಿಕಾರಿ ನೇಮಕ ಮಾಡ್ತಾರೆ ಅವರಪ್ಪನ್ಗೆ, ಇವರೇ ಹೈಕಮಾಂಡ್ ಹಿಂಗೆ ಹೇಳಿದೆ ಅಂತ ಹೇಳ್ತಾರೆ. I mean, it is not only irresponsible, ಅದು ಅವರ ತಂದೆಯ ರಾಜಕೀಯಕ್ಕೆ ಉಳುವ ಏನಾಗುತ್ತೆ, ಅದು ಉಳುವಾಗುತ್ತೆ, ಏನಂತಾರೆ ಅದಕ್ಕೆ, ಅದೊಂದು ಅಪಾಯ ತಂದು ಕೊಡ್ತದೆ. It is not good for his own for politics.
ಸರಿ ಸರಿ, ನಿಜ ನಿಜ ನಿಜ.
ಯಾಕಂದ್ರೆ ಈ ಮಾತನ್ನ ಡಿಕೆ ಶಿವಕುಮಾರ್ ಬಣ ಹೈಕಮಾಂಡ್ ಮುಂದೆ ಸಿದ್ದರಾಮಯ್ಯ ವಿರುದ್ಧನೇ ಉಪಯೋಗ ಮಾಡ್ತದೆ.
ಹಾ.